ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಕೊಟ್ಟಿಗೆಹಾರದಲ್ಲಿದ್ದೀವಿ. ಆ ಕೊಟ್ಟಿಗೆಹಾರದಲ್ಲಿ ಈ ಮಳೆ ನೋಡೋದೇ ಭಾಳ ಚೆನ್ನಾಗಿರುತ್ತೆ. ಈಗಾಗಲೇ ನಾನು ನಿಮಗೆ ಕೊಟ್ಟಿಗೆಹಾರದ ಉಗಮ ಹೇಗಾಯಿತು, ಅಲ್ಲೇ ಕಥೆಗಳನ್ನು ಹೇಳಿದ್ದೀನಿ ಮತ್ತು ನಿಮಗೆ ತೋರಿಸಿದ್ದೀನಿ. ನೀವೆಲ್ಲ ತುಂಬ ಜನ ಲೈಕ್ ಮಾಡಿದಿರಿ, ಹಾಗೆ ನಂಗೆ ತುಂಬ ಸಪೋರ್ಟ್ ಮಾಡಿದಿರಿ. ಇವತ್ತು ಕೊಟ್ಟಿಗೆಹಾರದಲ್ಲಿ ಅಪರೂಪದ ವಸ್ತುಗಳನ್ನು ಮತ್ತು ನೀವು ಧರ್ಮಸ್ಥಳಕ್ಕೆ ಹೋಗಿ ಇದೇ ರೋಡಲ್ಲಿ ಹೋಗಬೇಕಾದ್ರೆ ಈ ಧರ್ಮಸ್ಥಳದಲ್ಲಿ ಹಳೆ ವಸ್ತುಗಳನ್ನು ಇಟ್ಟು ಒಂದು Museum ಮಾಡಿದ್ದಾರೆ. ಅದೇ ರೀತಿ ಕೊಟ್ಟಿಗೆಹಾರದಲ್ಲಿ ಕೂಡ ಪೂರ್ಣಚಂದ್ರ ತೇಜಸ್ವಿಯವರ ನೆನಪಿಗೋಸ್ಕರ ಅಪರೂಪದ ವಸ್ತುಗಳನ್ನಿಟ್ಟು ಮತ್ತು ಕೀಟಗಳನ್ನು ಇಟ್ಟು ನಿಮಗೆ ಪ್ರವಾಸಿಗರಿಗೆ ಒಂದು ಮನೋರಂಜನೆಗೋಸ್ಕರ ಇಲ್ಲೊಂದು Museum ಮಾಡಿದ್ದಾರೆ. ಇವತ್ತು ಆ Museum ತೋರಿಸ್ತೀನಿ. ಇದು ತೇಜಸ್ವಿಯವರ ಒಂದು ಪ್ರತಿಷ್ಠಾನದಲ್ಲಿ ಈ ಒಂದು Museum ಮಾಡಿದ್ದಾರೆ. ನಿಮಗೆ ಅದ್ಭುತವಾದಂಥ Museum ತೋರಿಸುವ ಪ್ರಯತ್ನ ಮಾಡ್ತೀನಿ. ಅದರ ಸಂಕ್ಷಿಪ್ತ ವಿವರಣೆಯನ್ನು ಸಹ ಕೊಡ್ತೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಬನ್ನಿ ಹೋಗೋಣ. ಸ್ನೇಹಿತರೆ ನಮಸ್ಕಾರ. ಈಗಾಗಲೇ ನಾನು ಪೂರ್ಣಚಂದ್ರ ತೇಜಸ್ವಿಯವರ ಪ್ರತಿಷ್ಠಾನದಲ್ಲಿ ಕೆಲವು ವಿಡಿಯೋಗಳನ್ನು ಆಲ್ರೆಡಿ ಹಾಕಿದ್ದೆ. ಆ ಡಿಸ್ಕ್ರಿಪ್ಷನ್ನ ಲಿಂಕಲ್ಲಿ ಹಾಕಿರ್ತೀನಿ, ದಯವಿಟ್ಟು ನೋಡಿ. ನಿಮಗೆ ಮತ್ತೊಂದು ವಿಷಯಗಳನ್ನ ಹೇಳೋ ಪ್ರಯತ್ನ ಮಾಡ್ತೀನಿ. ಆಗ ಅವಾಗ ತಾತ್ಕಾಲಿಕವಾಗಿ ಕೆಲವೊಂದು ವಸ್ತುಗಳನ್ನಿಟ್ಟು ಪ್ರದರ್ಶನ ಮಾಡಿದರು. ಸೊ ನೀವು ಕೊಟ್ಟಿಗೆಹಾರದಿಂದ ಕೆಲವೇ ಕಿಲೋಮೀಟರ್ ದೂರದಲ್ಲಿ, ಎರಡು ಒಂದು ಅಂತಿಮ ಒಂದು ಕಿಲೋಮೀಟರ್ ಇರ್ಬೋದು, ಒಂದು ಕಿಲೋಮೀಟರ್ನ ಮುಂದೆ ಬಂದರೆ ಆ ಪೂರ್ಣಚಂದ್ರ ತೇಜಸ್ವಿ ಅನ್ನೋ ಒಂದು ಬೋರ್ಡ್ ಕಾಣುತ್ತೆ. ಸೊ ಆ ಬೋರ್ಡಲ್ಲಿ ನೋಡಿದ್ರೆ ಇಲ್ಲಿ ಪ್ರತಿಷ್ಠಾನ ಕೊಟ್ಟಿಗೆಹಾರ ಅಂತಿದೆ. ಸೊ ಅವರು ಏನು ಪೂರ್ಣಚಂದ್ರ ತೇಜಸ್ವಿ ಏನು ಹೇಳ್ತಿದ್ರು ಅಂದರೆ, ಜಗತ್ತಿನಲ್ಲಿ ಯಾವುದೂ ಜಡವಲ್ಲ, ಅಂದರೆ ಒಂದೇ ಕಡೆ ಇರಲ್ಲ, ಪ್ರತಿ ನಿಮಿಷ ಬದಲಾವಣೆಗಳು ಆಗ್ತಾನೆ ಇದೆ. ಹಾಗಾಗಿ ಇಲ್ಲಿನ ಒಂದು ಯುವಕರೆಲ್ಲ ಸೇರಿ, ಇಲ್ಲಿನ ಗ್ರಾಮಸ್ಥರೆಲ್ಲ ಸೇರಿ ಆ ಪೂರ್ಣಚಂದ್ರ ತೇಜಸ್ವಿಯರ ನೆನಪುಗಳು ಹಾಗೆ ಉಳಿಬೇಕು, ಜೊತೆ ಕೆಲವೊಂದು ಅಪರೂಪದ ವಸ್ತುಗಳನ್ನು ಇಟ್ಬಿಟ್ಟು ವಸ್ತು ಪ್ರದರ್ಶನ ಮಾಡಬೇಕು ಅಂತೇಳಿ ಇಲ್ಲಿ ಮಾಡಿದ್ದಾರೆ. ನಿಮಗೆ ಇಲ್ಲಿ ನೋಡಿದ ವಸ್ತುಗಳನ್ನು ನೋಡಿದ ಮೇಲೆ ಇಲ್ಲಿ ತಮ್ಮ ಅಭಿಪ್ರಾಯಗಳನ್ನು ನಾವು ಬರವಣಿಗೆ ಮುಖಾಂತರ ಆ ಬುಕ್ ಇದೆ ಅಲ್ಲಿ, ಆ ಬುಕ್ಕಲ್ಲಿ ನೀವು ಬರಿಬೋದು. ದಯವಿಟ್ಟು ಯಾರಾದರೂ ಟೂರಿಸ್ಟ್ ಬಂದರೆ, ಈ ಭಾಗದಲ್ಲಿ ಬಂದರೆ, ಕೊಟ್ಟಿಗೆಹಾರ ಭಾಗ ಬಂದರೆ, ನೀವು ಗೂಗಲಲ್ಲಿ ಹೋಗಿ ಪೂರ್ಣಚಂದ್ರ ತೇಜಸ್ವಿಯ ಪ್ರತಿಷ್ಠಾನ ಎಲ್ಲಿ ಬರುತ್ತೆ ಅಂತ ನೋಡಿದಾಗ ಈಸಿಯಾಗಿ ಕಾಣುತ್ತೆ. ದಯವಿಟ್ಟು ಬಂದು ನೋ ಅಪರೂಪದ ವಸ್ತುಗಳನ್ನು ನೋಡ್ಕೊಂಡು ಹೋಗಿ. ಮುಂದೆ ಮುಂದೆ ಹಲವು ವಿಚಾರಗಳು ನಿಮಗೆ ಗೊತ್ತಾಗುತ್ತೆ. ಕೀಟ ಪ್ರಪಂಚ ಇರ್ಬೋದು, ಅಥವಾ ಹಳೆ ವಸ್ತುಗಳಿರ್ಬೋದು, ಅಥವಾ ಪೂರ್ಣಚಂದ್ರ ತೇಜಸ್ವಿ ಅವರ ನೆನಪುಗಳನ್ನು ನಾವು ನೋಡ್ಬೋದು. ಸೊ ಬನ್ನಿ, ನಿಮಗೆ ಪ್ರತಿಯೊಂದು ವಿಚಾರವನ್ನು ತೋರಿಸ್ತೀನಿ, ನೀವು ನೋಡಿ. ಇಷ್ಟವಾದರೆ ಬಂದು ನಿಮ್ಮ ಬುಕ್ನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ನೋಡ್ಬೋದು. ಬನ್ನಿ ನೋಡೋಣ.
ಈ ಸುಂದರವಾದ ಮಲೆನಾಡಿನ ಪರಿಸರದಲ್ಲಿ ತೇಜಸ್ವಿಯವರು ಹೇಗೆ ಒಂದು ಪರಿಸರ ಪ್ರೇಮಿಯಾಗಿದ್ದರು, ಪ್ರಾಣಿ ಪಕ್ಷಿಗಳನ್ನು ಮತ್ತು ಗಿಡಗಳನ್ನು ಮತ್ತು ಸಣ್ಣ ಸಣ್ಣ ಕೀಟಗಳನ್ನು ಭಾಳ ಪ್ರೀತಿಸ್ತಿದ್ರು. ಇವತ್ತು ತೇಜಸ್ವಿ ಪ್ರತಿಷ್ಠಾನಕ್ಕೆ ಬಂದಿದ್ವಿ, ನೀವು ಇಲ್ಲಿ ನೋಡ್ಬೋದು. ಇದು ತೇಜಸ್ವಿಯವರು ಉಪಯೋಗಿಸಿದಂತಹ ಅದೇ ಮಾದರಿಯ ಒಂದು ಬಜಾಜ್ ಚೇತಕ್ ಸ್ಕೂಟಿ ಅಂತ ಹೇಳ್ಬೋದು. ಸೊ ಇವ ಅವರ ಒಂದು ನೆನಪಿಗೋಸ್ಕರ, ಅವರ ಒಂದು ಮರು ಒಂದು ನೆನಪಿಗೋಸ್ಕರ ಇಲ್ಲಿ ಪ್ರತಿಷ್ಠಾನದಲ್ಲಿ ಹಲವು ವಿಚಾರಗಳನ್ನು ನಿಮಗೆ ನೋಡಲು ಸಿಗ್ತದೆ. ತೇಜಸ್ವಿಯರ ಆ ದಿನದ ಅವರ ಒಂದು ಕಲ್ಪನೆಗಳನ್ನು ಮತ್ತು ಅವರ ಒಂದು ವಿಚಾರವನ್ನು ಈ ಒಂದು ನೋಡುಗರಿಗೆ ಒಂದು ಒಂದು ಅವರ ನೆನಪು ಮಾಡುವಂತಹ ಒಂದು ಪ್ರಕ್ರಿಯೆಯನ್ನು ಈ ಭಾಗದ ತೇಜಸ್ವಿ ಪ್ರತಿಷ್ಠಾನದವರು ಮಾಡಿದ್ದಾರೆ. ಸೊ ಇದು ಕೂಡ ಒಂದು ಈಗಾಗಲೇ ಈ ವಿಡಿಯೋ ಇದ್ರ ಬಗ್ಗೆ ನಾನು ಒಂದು ವಿಡಿಯೋ ಮಾಡಿದ್ದೆ. ಏನಂದರೆ ಹಳೆಯ ವಸ್ತುಗಳನ್ನು ಅಶೋಕನವರು ಬಂದು ತಂದು ಇಟ್ಬಿಟ್ಟು ವಸ್ತುಗಳನ್ನು ಪ್ರದರ್ಶನ ಮಾಡಿದರು. ಇವತ್ತು ನಾನು ನಿಮಗೆ ತೋರಿಸ್ತೇನೆ. ಈ ನೋಡಿ, ಈ ಬಾಗಿಲೇನಿದೆ ಇದು ಹಿಂದೆ ಅದ್ಭುತವಾದ ಹಳೆಯ ಮನೆಗಳಿರ್ತಾ ಇದ್ದು ಅದು ಹೆಬ್ಬಾಗಿಲಾಗಿರ್ತಿತ್ತು. ಮತ್ತು ಅಪರೂಪದ ವಸ್ತುಗಳನ್ನು ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ಸಣ್ಣ ಸಣ್ಣ ಏನು ಕುಡಿಕೆಗಳು ಮತ್ತು ಎಲಡಿಕೆಗೆ ಬಳಸುವಂಥ ಪದಾರ್ಥಗಳಿರ್ಬೋದು, ಜೊತೆಗೆ ಈ ಒಂದು ಮನೆಯಲ್ಲಿ ಉಪಯೋಗಿಸುವಂಥ ಹಲವು ವಸ್ತುಗಳನ್ನು ಈ ಒಂದು ಪ್ರದರ್ಶನದಲ್ಲಿಟ್ಟಿದ್ದಾರೆ. ಈ ನೀವು ಇಲ್ಲಿಗೆ ಬಂದು ಸೂಕ್ಷ್ಮವಾಗಿ ಗಮನಿಸಿದ್ರೆ ಗೊತ್ತ ಮಾತ್ರ ಈ ಒಂದು ವಸ್ತುಗಳ ಒಂದು ಪರಿಚಯ ನಿಮಗೆ ಆಗುತ್ತೆ ಅಂತ ಈ ಮೂಲಕ ಹೇಳಬಲ್ಲೆ. ಸೊ ಇವರು ತುಂಬ ಕಷ್ಟಪಟ್ಟು ಸಂಗ್ರಹಿಸಿ ಈ ಒಂದು ಪ್ರತಿಷ್ಠಾನಕ್ಕೆ ಕೊಟ್ಟಿದ್ದಾರೆ. ಸೊ ನೀವು ಇಲ್ಲಿ ನೋಡ್ಬೋದು, ಹಳೆಯ ಮೊದಲು ಉಪಯೋಗಿಸುವಂಥ ಹಳೆಯ ಕಂಚಿನ ಪಾತ್ರೆಗಳು ಮತ್ತು ಇರ್ಬೋದು ತಾಮ್ರದ ಪಾತ್ರೆಗಳು ಸಹ ಸಂಗ್ರಹ ಮಾಡಿದ್ದಾರೆ. ಯಾಕಂದರೆ ಇದೆಲ್ಲ ಮೊದಲು ಅಟ್ಟಕ್ಕೆ ಸೇರಿದ ವಸ್ತುಗಳಾಗಿದ್ದು, ಆಧುನಿಕ ಯುಗದಲ್ಲಿ ಇವೆಲ್ಲ ವಸ್ತುಗಳು ಕೂಡ ಮಾಯವಾಗ್ತಾ ಬಂದು ಅದನ್ನು ಮತ್ತೆ ಪುನಃ ಕಲ್ಪನೆಯನ್ನು ಮಾಡಿಕೊಂಡು ಈಗಿನ ಒಂದು ಯುವ ಪೀಳಿಗೆಗೆ ಅಥವಾ ಈಗಿನ ಮಕ್ಕಳಿಗೆ ಅದನ್ನು ಮುಟ್ಟಿಸುವ ಪ್ರಯತ್ನವನ್ನು ಈ ಇಲ್ಲಿ ಪ್ರತಿಷ್ಠಾನದವರು ಮಾಡಿದ್ದಾರೆ. ಈ ಒಂದು ನೀವು ಕೊಟ್ಟಿಗೆಹಾರಕ್ಕೆ ಬಂದರೆ ದಯವಿಟ್ಟು ಈ ಒಂದು ಪ್ರತಿಷ್ಠಾನದಲ್ಲಿರುವಂಥ ಹಳೆ ವಸ್ತುಗಳ ಸಂಗ್ರಹವನ್ನು ದಯವಿಟ್ಟು ನೋಡಿ. ಇದರಿಂದ ನಿಮ್ಗೆ ಏನಾಗ್ತದೆ ಅಂದರೆ ಮರು ಒಂದು ಬಳಕೆಯ ಹೇಗೆ ಮಾಡ್ತಾಯಿದ್ರು ಅದು ಇವೆಲ್ಲ ಒಂದು ಆ್ಯಂಟಿ ಪೀಸ್ ಆಗಿದೆ. ಇಲ್ಲಿ ಒಂದೊಂದು ವಸ್ತುಗಳು ಕೂಡ ತುಂಬ ಬೆಲೆ ಬಾಳುವಂಥದ್ದು. ಯಾಕೆಂದರೆ ಇದನ್ನು ಕಷ್ಟಪಟ್ಟು ಯಾರೋ ಮನೆಯಲ್ಲಿ ಇದ್ದಿದ್ದನ್ನು ತಗೊಂಡು ಬಂದು ನಿಮಗೆ Museum ಮಾಡಿ ಪ್ರದರ್ಶನವಾಗಿ ಇಟ್ಟಿದ್ದಾರೆ. ನೀವು ಧರ್ಮಸ್ಥಳಕ್ಕೆ ಹೋದರೆ ಇಂಥ ಹಲವು ವಸ್ತುಗಳನ್ನು ನೋಡ್ಬೋದು. ಇದು ಭಾಳ ವರ್ಷಗಳ ಹಿಂದೆ ಮಾಡಿದರು. ಇತ್ತೀಚೆಗೆ ಮಲೆನಾಡಿನ ಸಂಸ್ಕೃತಿನ ಒಂದು ಅಭಿವೃದ್ಧಿ ಮಾಡಬೇಕು ಅಂತೇಳಿ ಈ ಒಂದು ಪ್ರದೇಶದಲ್ಲಿ ಮಾ ತೇಜಸ್ವಿ ಪ್ರತಿಷ್ಠಾನವನ್ನು ನೀವು ಈ ಒಂದು ಹಳೆ ವಸ್ತುಗಳನ್ನು ನೋಡ್ಬೋದು.
ಈ ಮಲೆನಾಡಲ್ಲಿ ಒತ್ತು ಸಾವಿಗೆ ಅಂತ ಮಾಡ್ತಾಯಿದ್ರು. ಆ ಒತ್ತು ಸಾವಿಗೆಯ ಪರಿಕರಗಳು ಇಲ್ಲಿ ಇರ್ಬೋದು. ಈ ಮತ್ತು ಮಸಾಲ ಪದಾರ್ಥ ಇಡುವಂತಹ ಒಂದು ಬಟ್ಟಲು, ಇವಾಗೆಲ್ಲ ಪ್ಲಾಸ್ಟಿಕ್ ಬಂದಿದೆ, ಹಾಗಾಗಿ ಇದನ್ನು ಉಪಯೋಗಿಸ್ತಾ ಇಲ್ಲ. ಮರದ ಒಂದು ಪೆಟ್ಟಿಗೆಗಳು ಅಥವಾ ಮರದ ಒಂದು ಪದಾ ಸಮ ಮಸಾಲ ಪದಾರ್ಥಗಳನ್ನು ಇರ್ಬೋದು. ಮತ್ತು ಕಾಯಿ ತುರಿಯುವ ಒಂದು ಯಂತ್ರವನ್ನು, ಅಥವಾ ಈ ಲ್ಯಾಟಿನ್, ಈ ಕರೆಂಟ್ ಇಲ್ಲದ ಕಾಲದಲ್ಲಿ ಲ್ಯಾಟಿನ್ ಸಹ ಇಲ್ಲಿ ನೀವು ನೋಡ್ಬೋದು. ಇಂಥ ಹಲವು ವಸ್ತುಗಳು ಇಲ್ಲಿ ಚರಗ ಸಹ ಇದೆ. ಹಲವು ವಸ್ತುಗಳು ಕೂಡ ನಮಗೆ ಮತ್ತು ಹಳೆಯ ನೆನಪುಗಳನ್ನು ಮಾಡುವ ಒಂದು ಉದ್ದೇಶದಿಂದ, ಮತ್ತು ಭಾಳ ಇದು ಸುಲಭದ ಮಾತಲ್ಲ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮಾಡಿದ್ದಾರೆ. ಸೊ ಈ ಒಂದು ಇಲ್ಲಿ ನಿನ್ ಹಿಂದೆ ಪ್ರತಿಯೊಂದನ್ನು ಅಳಿತಾ ಇದ್ರು. ಇವಾಗ ಕೆ ಜಿ ಗ್ರಾಮ್ ಲೆಕ್ಕ ಅಳಿತಿದ್ದಾರೆ. ಇನ್ ನೆನ್ ನಿಮ್ಮ ಹಿಂದೆ ಎಲ್ಲ ಏನು ಮಾಡ್ತಾಯಿದ್ರು ಅಂದರೆ ಪಾವು, ಸೇರು, ಚಟಾಕಿ ಇಂಥವೆಲ್ಲ ಉಪಯೋಗಿಸ್ತಾ ಇದ್ರು. ಸೊ ಅಂಥ ಒಂದು ಬಡ್ಡು ಇಟ್ಟಿದ್ದಾರೆ. ಮತ್ತು ಈ ಹಿಂದಿನ ಹಳೆ ನಾಣ್ಯಗಳು ಸಹ ಇಲ್ಲಿ ಸಂಗ್ರಹ ಮಾಡಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ನೀವು ಇಲ್ಲಿ ಬಂದರೆ ನೋಡ್ಬೋದು. ಮತ್ತು ಸೂಕ್ಷ್ಮವಾಗಿ ಗಮನಿಸಿದರೆ ನಿಮಗೆ ಅದರ ಬಗ್ಗೆ ಅಧ್ಯಯನ ಮಾಡೋಕ್ಕೆ ಈಸಿ ಆಗುತ್ತೆ. ಈಗಿನ ಮಕ್ಕಳಿಗೆ ಇವೆಲ್ಲ ಒಂದು ವೆರಿ ಈಸಿಯಾಗಿ ಸಿಗುವಂಥದ್ದಲ್ಲ, ಯಾಕಂದರೆ ಇವೆಲ್ಲ ನಾವು ನೋಡಿರೋ ಕಾಯ್ದ್ರಿಂದ ಇವಾಗ ಈಗಿನ ಮಕ್ಕಳಿಗೆ ಇವರೆಲ್ಲ ಒಂದು ಆಶ್ಚರ್ಯಕರ ಸಂಗತಿ ಅಂತ ಹೇಳ್ಬೋದು. ದಯವಿಟ್ಟು ನೀವು ಕೊಟ್ಟಿಗೆಹಾರಕ್ಕೆ ಬಂದರೆ ತೇಜಸ್ವಿ ಪ್ರತಿಷ್ಠಾನಕ್ಕೆ ಭೇಟಿ ಕೊಡಿ. ನಿಮ್ಮ ಮಕ್ಕಳನ್ನು ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ನೆಲ್ಲ ಕರ್ಕೊಂಬನ್ನಿ. ಇಲ್ಲಿ ಸಂಪೂರ್ಣ ಉಚಿತವಾಗಿರುತ್ತೆ, ಯಾವುದೇ ರೀತಿ ಚಾರ್ಜಸ್ ಇರಲ್ಲ. ಮತ್ತು ತೇಜಸ್ವಿಯ ಹಲವು ಪುಸ್ತಕಗಳು ಕೂಡ ನಿಮಗೆ ಓದಲಿಕ್ಕೆ ಸಿಗುತ್ತೆ. ನೀವು ಅದನ್ನು ಓದ್ಬೋದು, ಜೊತೆಗೆ ಕಣ್ಣು ಕೊಂಡು ಸಹ ಓದ್ಬೋದು. ಇದು ಯಕ್ಷಗಾನದಲ್ಲಿ ಅಥವಾ ಈ ಒಂದು ಕೋಲ ಅಂತ ಏನು ಹೇಳ್ತಾರೆ ಈ ಭಾಗದಲ್ಲಿ, ಅದನ್ನು ಇಲ್ಲಿ ನೋಡ್ಬೋದು. ಇಲ್ಲಿ ಹಲವು ಏನು ಎಲೆಡಿಕೆ ಹಾಕುವಂಥ ಬಾಕ್ಸ್ ಏನಿದೆ, ಇನ್ನು ಹಿಂದೆ ತಾಮ್ರದ್ದು, ಕಂಚಿಂದು ಇಂಥೆಲ್ಲ ಉಪಯೋಗಿಸ್ತಾ ಇದ್ರು. ಮತ್ತು ಈಗ ಮಲೆನಾಡಲ್ಲಿ ಏನು ಹಬೆಯಲ್ಲಿ ಬೇಯಿಸುವ ಕಡುಬು ಅಂತ ಹೇಳ್ತಾರೆ, ಸೊ ಅದು ಸಹ ಮಾಡ್ತಾಯಿದ್ರು. ಅದರ ಒಂದು ಕಡುಬಿನ ಪಾತ್ರೆಯನ್ನು ನಾವಿಲ್ಲಿ ನೋಡ್ಬೋದು. ಹಲವು ವಸ್ತುಗಳು ಕೂಡ ನಮಗೆ ಗಮನ ಸೆಳೆಯುತ್ತೆ. ಇಂಥ ಒಂದೊಂದು ವಸ್ತುಗಳನ್ನು ಹಲವು ಭಾಗದಿಂದ ಸಂಗ್ರಹ ಮಾಡಿ ಕೇಳಿ ಪಡೆದು ನಿಮಗೋಸ್ಕರ ಇಲ್ಲಿ ಇಟ್ಟಿದ್ದಾರೆ. ನೀವೆಲ್ಲ ಬಂದರೆ ನೋಡ್ಬೋದು. ಯಾಕಂದರೆ ಇನ್ನು ಕೆಲವೇ ವರ್ಷದಲ್ಲಿ ಇಂಥವೆಲ್ಲ ಮಾಯವಾಗುವಂಥ ಸಂದರ್ಭದಲ್ಲಿ ಈ ಫೋನು ಮೊಬೈಲ್ ಬಂದಮೇಲೆ ಇಂಥವೆಲ್ಲ ಮಾಯವಾಗಿದೆ. ಇವಾಗ ನೀವೇನಾದರೂ ನೋಡಬೇಕು ಅಂದರೆ ಗೂಗಲ್ ಹುಡುಕ್ಬೇಕು, ಅಲ್ಲಿಂದ ಇದು ಹೇಗಿತ್ತು ಅನ್ನೋದು ಗೊತ್ತಾಗುತ್ತೆ. ಬಟ್ ನೀವು ಇಲ್ಲಿಗೆ ಬಂದರೆ ಹಳೆಯ ವಸ್ತುಗಳ ಸಂಗ್ರಹವನ್ನು ಸಂಪೂರ್ಣವಾಗಿ ನೋಡ್ಬೋದು.
ಕಂಪ್ಯೂಟರ್ ಬರುವ ಮೊದಲು ಹಲವು ಒಂದು ಮುದ್ರಣ ಯಂತ್ರಗಳನ್ನು ಉಪಯೋಗಿಸ್ತಾ ಇದ್ರು. ಅದು ಟೈಪ್ ರೈಟಿಂಗ್ ಅಂತ ಹೇಳ್ಬೋದು. ಭಾಳ ಡಿಮ್ಯಾಂಡ್ ಆಗಿತ್ತು. ಇದನ್ನು ಪ್ರತಿಯೊಂದನ್ನು ಕೂಡ ಮೊದಲು ಈ ಏನು ಈ ಟೈಪ್ ರೈಟಲ್ಲಿ ಒಂದು ಪೇಪರ್ ಹಾಕ್ಬಿಟ್ಟು ಟೈಪ್ ಮಾಡ್ತಾಯಿದ್ರು. ಬಟ್ ಇವಾಗ ಎಷ್ಟು ಫಾಸ್ಟಾಗಿ ಈ ಒಂದು ಟೈಪ್ ರೈಟಿಂಗ್ ಮಿಷನ್ನು ನಮ್ಮಿಂದ ಕಣ್ಣಿಂದ ಮಾಯವಾಯಿತು ಅಂತ ಹೇಳೋಕ್ಕೆ ಸಾಧ್ಯವಿಲ್ಲ. ಸಾಮಾನ್ಯವಾಗಿ ಹತ್ತು ಹದಿನೈದು ವರ್ಷದ ಹಿಂದೆ ಈ ಒಂದು ಟೈಪ್ ರೈಟಿಂಗನ್ನು ಯೂಸ್ ಮಾಡ್ತಾಯಿದ್ರು. ಬಟ್ ಕ್ರಮೇಣ ಕಂಪ್ಯೂಟರ್ ಬಂದಮೇಲೆ ಇದು ಸಂಪೂರ್ಣವಾಗಿ ಬಂದಾಯಿತು. ಇಲ್ಲಿ ಕೆಲವೊಂದು ಅಪರೂಪದ ಮಾಡೆಲ್ ಕಾರ್ಗಳು ಮತ್ತು ಈ ಒಂದು ಸ್ಟೆಪ್ ಬೈ ಸ್ಟೆಪ್ಪು ಏನು ಟೈಪ್ ರೈಟಿಂಗ್ ಮಿಷನ್ ಬಂದಿದೆಯಲ್ಲ, ಅದು ಹೇಗೆ ಮಾಯವಾಯಿತು, ಹೇಗೆ ಚೇಂಜ್ ಆಯಿತು ಕೂಡ ಸಹ ಇಲ್ಲಿ ನೋಡ್ಬೋದು. ಮತ್ತು ಕೆಲವೊಂದು ಹಳೆಯ ಕ್ಯಾಮ್ರಾಗಳು, ಇವಾಗೆಲ್ಲ ಆ ಡಿಜಿಟಲ್ ಇರ್ಬೋದು, ಮೆಮೊರಿ ಕಾರ್ಡ್ ಹಾಕಿದರೆ ಕ್ಯಾಮ್ರಾ ಬರುತ್ತೆ. ಮೊದಲೆಲ್ಲ ಒಂದು ರೀಲ್ ಹಾಕ್ಬಿಟ್ಟು ಫೋಟೋ ತೆಗಿತಾಯಿದ್ರು. ಆ ಒಂದು ಏನು ಕ್ಯಾಮ್ರಾ ಸಹ ನೀವು ಇಲ್ಲಿ ನೋಡ್ಬೋದು. ಮತ್ತು ಹಳೆಯ ಫೋನ್ಗಳು, ಒಂದು ಕಾಲಿಗೆ ರಿಸೀವ್ ಮತ್ತು ಔಟ್ ಗೋಯಿಂಗು ಇನ್ಕಮಿಂಗು ತುಂಬ ಕಾಸ್ಟ್ಲಿ ಇತ್ತು. ಅಂಥ ಕಾಲದ ಉಪಯೋಗಿಸಿದಂಥ ಫೋನ್ಗಳು ಕೂಡ, ಲ್ಯಾಂಡ್ಲೈನ್ ಫೋನ್ಗಳು ಕೂಡ ನೀವಿಲ್ಲಿ ನೋಡ್ಬೋದು. ಇವೆಲ್ಲ ಎಷ್ಟು ಬೇಗ ನಮ್ಮ ಕಣ್ಣಿಂದ ಮಾಯವಾಯಿತು ಅಂದರೆ ಮೊಬೈಲ್ ಬಂದಮೇಲೆ ಸಂಪೂರ್ಣವಾಗಿ ಮಾಯವಾಯಿತು. ಸೊ ಟೇಪ್ ರೆಕಾರ್ಡು, ರೇಡಿಯೋ ಕೂಡ ಮಾಯವಾದಂತಹ ಒಂದು ವಸ್ತುಗಳನ್ನು ಇಲ್ಲಿ ಸಂಗ್ರಹ ಮಾಡಿ ನಿಮಗೋಸ್ಕರ ಇಟ್ಟಿದ್ದಾರೆ. ಭಾಳ ನಿಮಗೆ ಖುಷಿ ಕೊಡುವಂಥ ವಿಚಾರ ಅಂತೂ ಖಂಡಿತ ಹೌದು. ಸ್ವಲ್ಪ ಇಲ್ಲಿಗೆ ಬಂದರೆ ಸ್ವಲ್ಪ ಜ್ಞಾನ ಅಂತೂ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಜ್ಞಾನವನ್ನು ಒಂದು ನೋಡಿದಾಗ, ಈ ಒಂದು ವಸ್ತುಗಳನ್ನು ನೋಡಿದಾಗ ಜ್ಞಾನವನ್ನು ಪಡ್ಕೊಂಡು ಹೋಗ್ಬೋದು. ನಿಮ್ಮ ಮಕ್ಕಳಿಗೆ ಕೂಡ ತುಂಬ ಯೂಸ್ಫುಲ್ ಆಗುತ್ತೆ. ಮಕ್ಕಳಿಗೆ ಯಾಕೆ, ನಮಗೂ ಕೂಡ ಅದೇ ರೀತಿಯ ಅನುಭವ ಆಗ್ಲಾಗತ್ತೆ. ಯಾಕಂದರೆ ನಾವು ನೋಡಿದ್ದ ವಸ್ತುಗಳು ತ ತ ಒಂದು ಕ್ಷಣದಲ್ಲಿ ಮಾಯವಾಗಿದ್ದ ವಸ್ತುಗಳು ನಮ್ಮ ಕಣ್ಮುಂದೆ ಬಂದಾಗ, ಓ ಇದು ಅದಲ್ವಾ ಇದಲ್ವಾ ಅಂತ ಆ ರೀತಿಯ ಒಂದು ಮನೋಭಾವನೆ ನಮಗೆ ಇಲ್ಲಿ ಒಂದು ತೇಜಸ್ವಿ ಪ್ರತಿಷ್ಠಾನಕ್ಕೆ ಬಂದರೆ ನಾವು ನೋಡ್ಬೋದು. ಭಾಳ ಸುಂದರವಾದಂತಹ ವಸ್ತುಗಳನ್ನು ಭಾಳ ಅಚ್ಚುಕಟ್ಟಾಗಿ ಅರೇಂಜ್ ಮಾಡಿದ್ದಾರೆ. ನಿಮಗೆ ನೋಡಲಿಕ್ಕೆ ಇಲ್ಲಿ ಒಂದೊಂದೇ ಸಿಗ್ಬೋ ಸಿಗುತ್ತೆ. ಸೊ ದಯವಿಟ್ಟು ಇಲ್ಲಿ ಬಂದರೆ ಪೂರ್ಣಚಂದ್ರ ತೇಜಸ್ವಿಯನ್ನು ಒಂದು ಪ್ರತಿಷ್ಠಾನವನ್ನು ಬಂದು ವಸ್ತು ಪ್ರದರ್ಶನವನ್ನು ನೋಡಿ. ಅವಾಗ ಇಲ್ಲಿ ಕೀಟಗಳನ್ನು ಸಹ ಇಟ್ಟಿದ್ದಾರೆ. ಕೀಟಗಳನ್ನು ತೋರಿಸುವ ಒಂದು ಚಿಕ್ಕ ಪ್ರಯತ್ನವನ್ನು ಮಾಡ್ತೀನಿ ನೋಡಿ.
ಈ ಕೀಟಗಳು ಪರಿಸರ ವ್ಯವಸ್ಥೆಯಲ್ಲಿ ತಮ್ಮದೇ ಆದ ವಿಶಿಷ್ಟ ಪಾತ್ರವನ್ನು ವಹಿಸ್ತವೆ. ಆದರೆ ಈ ಕೀಟಗಳ ಬಗ್ಗೆ ನಮ್ಮ ಅರಿವು ಸೀಮಿತವಾದಂಥದ್ದು. ಅದನ್ನೇ ತೇಜಸ್ವಿಯವರು ತಮ್ಮ ನಡೆಯುವ ಕಡ್ಡಿ ಹಾರುವ ಎಲೆ ಪುಸ್ತಕದ ಮುನ್ನುಡಿಯಲ್ಲಿ ಬರೀತಾರೆ. ಮನುಷ್ಯ ತನಗೆ ಉಪಯೋಗವಲ್ಲದ್ದು ಭೂಮಿಗೆ ಅನಗತ್ಯವಾದುದು ಎಂದು ತಿಳಿದಿರೋದ್ರಿಂದ ಹುಳು ಹುಪ್ಪಟೆಗಳತ್ತ ಗಮನ ಕೊಡೋದು ಕಡಿಮೆ, ಅಥವಾ ಅವುಗಳಿಂದ ಏನಾದರೂ ತೊಂದರೆಯಾದಾಗ ಅವುಗಳನ್ನು ನಾಶ ಮಾಡಲಷ್ಟೇ ಗಮನಿಸ್ತಾನೆ. ಹೀಗಾಗಿ ಹುಲಿ, ಸಿಂಹ, ಆನೆಗಳಂಥ ಕಾಡು ಮೃಗಗಳ ಬಗ್ಗೆ ಕೊಟ್ಟಷ್ಟು ಗಮನ ನಾವು ಸುತ್ತಮುತ್ತ ಇರೋ ಹಕ್ಕಿಗಳ ಬಗ್ಗೆ ಹರಿಸೋದಿಲ್ಲ. ಹಕ್ಕಿಗಳ ಬಗ್ಗೆ ಕೊಟ್ಟಷ್ಟು ಗಮನ ಹುಳು ಹುಪ್ಪಟೆಗಳಿಗೆ ಕೊಡೋದಿಲ್ಲ. ಅವು ಗಾತ್ರದಲ್ಲಿ ತುಂಬ ಚಿಕ್ಕ ಆಗಿರೋದ್ರಿಂದ ಮತ್ತು ಇತರರ ಗಮನಕ್ಕೆ ಬೀಳದೆ ಬದುಕೋದ್ರಲ್ಲಿ ಪಾರಂಗತವಾಗಿರೋದ್ರಿಂದ ಎಷ್ಟೋ ಜನ ಕೀಟಗಳ ಅದ್ಭುತ ಲೋಕಕ್ಕೆ ಅಜ್ಞಾತರಾಗಿ ಜೀವಮಾನ ಕಳೀತಾರೆ. ಪರಿಸರ ಎಂದರೆ ಎಲ್ಲೋ ಇರೋ ಕಾಡುಗಳು, ಪರ್ವತಗಳು, ನದಿಗಳು ಮುಂತಾದವು ಮಾತ್ರ ಎಂದು ಊಹಿಸಿ ಪರಿಸರ ಎನ್ನೋದು ತಮ್ಮಿಂದ ಪ್ರತ್ಯೇಕವಾದ ಯಾವುದೋ ಒಂದು ವಸ್ತು ಅಂತ ತೀರ್ಮಾನಿಸ್ತಾರೆ. ಕಾಡುಗಳಲ್ಲೂ ಪೇಟೆಗಳಲ್ಲೂ ತಾವು ಹುಟ್ಟಿದಾಗಿನಿಂದಲೂ ತಮ್ಮನ್ನು ಸುತ್ತುವರೆದಿರುವ ಅಸಂಖ್ಯ ಕೀಟಗಳ ಜೀವಜಾಲದ ಪರಿಸರ ಅನೇಕರ ಗಮನಕ್ಕೆ ಬರೋದೇ ಇಲ್ಲ. ಅನೇಕ ಮಿಲಿಯ ವರ್ಷಗಳಿಂದ ಮನುಷ್ಯ ಉದ್ಭವಿಸುವುದಕ್ಕೆ ಎಷ್ಟೋ ಮೊದಲಿನಿಂದ ಜೀವನ ಸಂಗ್ರಾಮದಲ್ಲಿ ಬದುಕಿ ಬಂದಿರುವ ಕೀಟಗಳು ಭೂಮಿಯ ಮೇಲೆ ಮನುಷ್ಯ ಕಂಡು ಕೇಳಿಲ್ಲದಂಥ ಪ್ರಳಯಗಳನ್ನು, ತಳಮಳಗಳನ್ನು ಎದುರಿಸಿವೆ. ವಾತಾವರಣದ ಎಲ್ಲ ರೌದ್ರಾವತಾರಗಳನ್ನು ಎದುರಿಸಿ ಹೊಂದಾಣಿಕೆ ಮಾಡಿಕೊಳ್ತಾ ಬದುಕುವಲ್ಲಿ ಯಶಸ್ವಿಯಾಗಿವೆ. ಕಣ್ಣು ಬಿಟ್ಟಲ್ಲೆಲ್ಲ ಕಾಣಸಿಗುವ ಈ ಕ್ಷುದ್ರ ಅದ್ಭುತ ಜೀವಿಗಳ ಕೌತುಕಮಯ ಜೀವನ ವಿಧಾನದತ್ತ ನಾವು ಗಮನ ಹರಿಸುತ್ತಾ ಬಂದಂತೆ ನಿಧಾನವಾಗಿ ಪರಿಸರ ನಮಗೆ ತತ್ಕ್ಷಣದ ವರ್ತಮಾನವಾಗುತ್ತಾ ಬರುತ್ತದೆ ಅಂತ ಬರೆದಿದ್ದಾರೆ. ಹೀಗೆ ಈ ಅದ್ಭುತ ಜೀವಿಗಳ ಕೌತುಕಮಯ ಜೀವನದ ಬಗ್ಗೆ ಯಾರಾದರೂ ವಿವರವಾಗಿ ತಿಳ್ಕೋಬೇಕು ಅಂತ ಬಯಸಿದ್ರೆ ಅಂಥವರು ತೇಜಸ್ವಿ ಪ್ರತಿಷ್ಠಾನದಲ್ಲಿದ್ದ ಕೀಟದ ಮ್ಯೂಸಿಯಂಗೆ ಭೇಟಿ ನೀಡ್ಬೋದು. ಇಲ್ಲಿ ನೂರಾರು ಬಗೆಯ ಕೀಟಗಳನ್ನು ನೋಡಿ ಅವುಗಳ ಮಾಹಿತಿಯನ್ನು ಪಡಿಬೋದು. ಜೊತೆಗೆ ಒಂದು ರೋಮಾಂಚಕ ಅನುಭವಕ್ಕೆ ನಿಮ್ಮನ್ನು ನೀವು ಒಡ್ಕೊಳ್ಬೋದು. ಹಾಗಾಗಿ ಆಸಕ್ತರು ತೇಜಸ್ವಿ ಪ್ರತಿಷ್ಠಾನಕ್ಕೆ ಬನ್ನಿ ಮತ್ತು ಕೀಟ ಮ್ಯೂಸಿಯಂನಲ್ಲಿನ ಕೀಟಗಳನ್ನು ನೋಡಿ ಒಂದು ರೋಮಾಂಚಕ ಅನುಭವವನ್ನು ಪಡೆದುಕೊಳ್ಳಿ ಅಂತ ಕೇಳ್ತೀವಿ. ಧನ್ಯವಾದಗಳು.
ಶಿಕ್ಷಕರಾದಂತಹ ಪೂರ್ಣೇಶ್ ಅವರು ಇಲ್ಲಿವರೆಗೂ ನಮಗೆ ಕೀಟಗಳ ಬಗ್ಗೆ ಮಾಹಿತಿ ಕೊಟ್ಟರು. ತೇಜಸ್ವಿ ಅವರು ಏನು ಕೀಟಗಳ ಬಗ್ಗೆ ಏನು ಆಸಕ್ತಿ ಇತ್ತು, ಆ ಆಸಕ್ತಿಯನ್ನು ನೀವೊಂದು ಪ್ರತಿಷ್ಠಾನಕ್ಕೆ ಬಂದರೆ ನೋಡ್ಬೋದು. ಕೀಟಗಳ ಬಗ್ಗೆ ಇರುವಂಥ ಮಾಹಿತಿಗಳನ್ನು ಇಲ್ಲಿ ಬಹಳ ಅದ್ಭುತವಾಗಿ ಮೂಡಿ ಬರುವಂತೆ ಮಾಡಿದ್ದಾರೆ. ಸೊ ಇದು ಸತತ ಪ್ರಯತ್ನದಿಂದ ಹಲವು ವರ್ಷಗಳ ಕನಸು ಇಲ್ಲಿ ನನಸಾಗಿದೆ ಅಂತ ಹೇಳ್ಬೋದು. ನೀವು ಇಲ್ಲಿ ಬಂದು ನಿಮ್ಮ ಫೀಡ್ಬ್ಯಾಕನ್ನು ಬರೆದು ಹೋದರೆ ಆ ಒಂದು ಇನ್ನೂ ಹೆಚ್ಚಿನ ಒಂದು ಅಭಿವೃದ್ಧಿನ ಅಥವಾ ಹೆಚ್ಚಿನ ಕೀಟಗಳನ್ನು, ವಸ್ತುಗಳನ್ನು ಇಡುವ ಒಂದು ಪ್ರಯತ್ನವನ್ನು ಈ ತೇಜಸ್ವಿ ಪ್ರತಿಷ್ಠಾನವರು ಮಾಡ್ತಾರೆ ಅಂತ ಹೇಳ್ಬೋದು. ಸೊ ನೀವು ನೋಡ್ಬೋದು ಇಲ್ಲಿ.
ನಾವು ಭೇಟಿ ಕೊಟ್ಟಾಗಂತೂ ಈ ಪೂರ್ಣಚಂದ್ರ ತೇಜಸ್ವಿಯ ಪ್ರತಿಷ್ಠಾನದಲ್ಲಿ ಮಳೆಯೋ ಮಳೆ, ತುಂಬ ಮಳೆ ಇತ್ತು. ಅಂಥದ್ರಲ್ಲೂ ಕೂಡ ಇಲ್ಲಿ ಅದ್ಭುತ ಒಂದು ವಸ್ತು ಪ್ರದರ್ಶನ ನೋಡಲು ಹಲವು ವೀಕ್ಷಕರು ಬಂದಿದ್ದರು. ಇಲ್ಲಿ ನಿಮಗೆ ಕೂತ್ಕೊಂಡು ಓದಲಿಕ್ಕೆ ಮತ್ತು ನಿಮ್ಮ ಕಾಫಿ ಕುಡ್ಕೊಂಡು ಬುಕ್ಸನ್ನು ಓದ್ಬೋದು, ಕೊಂಡ್ಬೋದು ಅಂತ ಒಂದು ಅದ್ಭುತವಾದಂತಹ ಒಂದು ಅಟ್ಮಾಸ್ಫಿಯರ್ ನೋಡ್ಬೋದು. ಈ ವಾತಾವರಣ ಇಲ್ಲಿ ಈ ಒಂದು ಗ್ಲಾಸಿಂದ ನೋಡ್ಬೋದು. ಓದುವ ಕೊಠಡಿ ಇಲ್ಲ ಹಾಕಿದ್ದಾರೆ, ಭಾಳ ಚೆನ್ನಾಗಿದೆ. ಸೊ ಇದು ವಂಡರ್ಫುಲ್ ಆದಂಥ ವ್ಯೂಸು. ಮಲ್ ಇಲ್ಲಿ ಬಂದು ಹತ್ತು ನಿಮಿಷ ಹತ್ತು ನಿಮಿಷ ಕೂತ್ಕೊಂಡು ಹೋದರೆ ನಿಮಗೆ ಒಳ್ಳೆಯ ಒಂದು ಮನಸ್ಸಿಗೆ ಮುದ ಕೊಡುವಂತಹ ಒಂದು ಪರಿಸರ ಅಂತ ಹೇಳ್ಬೋದು. ಪುಸ್ತಕಗಳನ್ನು ಸಹ ಇಲ್ಲಿ ತೇಜಸ್ವಿ ಪೂರ್ಣಚಂದ್ರ ತೇಜಸ್ವಿಯರ ಪುಸ್ತಕಗಳನ್ನು ಸಹ ಇಲ್ಲಿ ಕೆಲವು ಇಟ್ಟಿದ್ದಾರೆ. ಸೊ ನೀವು ಕೊಂಡು ಓದ್ಬೋದು, ಕೇಳಿ ಪಡೆದು ಸಹ ಓದ್ಬೋದು. ಇಲ್ಲಿಯ ಆಡಳಿತ ಮಂಡಳಿ ಸಹ ಇಲ್ಲೇ ಇದ್ದಾರೆ, ಅಲ್ಲಿ ಆಫೀಸ್ ಇದೆ, ಅಲ್ಲಿ ಕೇಳಿ ಪಡೆಯಿರಿ. ಸೊ ಭಾಳ ಚೆನ್ನಾಗಿದೆ ನಿಜವಾಗ್ಲೂ. ನಾನು ಕಂಡಂತಹ ಆ ಒಂದು ಕನಸೇನಿದೆ ಅಥವಾ ಅಲ್ಲಿ ಪೂರ್ಣಚಂದ್ರ ತೇಜಸ್ವಿಯರ ಏನು ಕನಸೇನಿದೆ ಅದನ್ನು ಈ ಒಂದು ಭಾಗದಲ್ಲಿ ನನಸು ಮಾಡುವ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು. ನಿಮಗೆ ಆಲ್ರೆಡಿ ಈ ಭಾಗದಲ್ಲಿ ಬಂದು ಹೋಗಿದ್ದರೆ ಪೂರ್ಣಚಂದ್ರ ತೇಜಸ್ವಿಯರ ಆ ಒಂದು ಹಲವು ವಿಚಾರಗಳು ಎಷ್ಟು ಸೂಕ್ಷ್ಮವಾಗಿದ್ದು ಹೇಗಿತ್ತು ಅನ್ನೋದನ್ನ ನೀವು ಗಮನಿಸ್ಬೋದು. ಈಗಿನ ಪೀಳಿಗಿನ ಮಕ್ಕಳಿಗೆ ಪೂರ್ಣಚಂದ್ರ ತೇಜಸ್ವಿ ಒಬ್ಬರು ಲೇಖಕರು ಅನ್ನೋದು ಮಾತ್ರ ಗೊತ್ತಿರುತ್ತೆ. ಅದರ ಮುಂದಿನ ವಿಚಾರವನ್ನು ನಾವು ಹೇಳುವ ಪ್ರಯತ್ನವನ್ನು ಮಾಡಿರಲ್ಲ, ಮತ್ತು ಅವರಿಗೆ ಗೊತ್ತೂ ಇರಲಿಕ್ಕಿಲ್ಲ. ನೀವು ಏನಾದರೂ ತೇಜಸ್ವಿ ಬಗ್ಗೆ ಹೇಳುವ ಪ್ರಯತ್ನವನ್ನು ಮಾಡಿದರೆ ಈ ಒಂದು ಕರ್ಕೊಂಡು ಬನ್ನಿ, ಈ ಒಂದು ಪ್ರದೇಶಕ್ಕೆ ಕರ್ಕೊಂಡ್ಬಂದು ಅವರಿಗೆ ಸ್ವಲ್ಪ ವಿಚಾರವನ್ನು ಮುಟ್ಟಿಸಿ ಹಲವು ತೇಜಸ್ವಿಯವರ ಪುಸ್ತಕಗಳು ನಿಮ್ಗೆ ಇಲ್ಲಿ ಸಿಗುತ್ತೆ ಅಂತ ನಾನು ಈ ಮೂಲಕ ಹೇಳಬಲ್ಲೆ. ಸಂಪೂರ್ಣವಾಗಿ ಪೂರ್ಣಚಂದ್ರ ತೇಜಸ್ವಿಯರ ಬುಕ್ ಪುಸ್ತಕಗಳು, ಅವರ ನೆನಪುಗಳು, ಆಚಾರ ವಿಚಾರಗಳು, ಕೀಟಗಳ ಪ್ರಪಂಚಗಳ ಬಗ್ಗೆ ಇರುವಂತಹ ಒಂದು ಅವರ ಅಭಿಪ್ರಾಯವನ್ನು ಅಥವಾ ಅವರ ಕನಸನ್ನು ಇಲ್ಲಿ ನೋಡ್ಬೋದು. ಭಾಳ ಚೆನ್ನಾಗಿದೆ. ಸೊ ವಂಡರ್ಫುಲ್ ಆಗಿದೆ, ಹೊಸ ಪ್ರಯತ್ನ ಅಂತ ಹೇಳ್ಬೋದು. ನನಗಂತೂ ಭಾಳ ಚೆನ್ನಾಗಿ ಖುಷಿ ಕೊಡ್ತು. ಮಕ್ಕಳಿಗೆ ಒಂದು ಒಳ್ಳೆಯ ವಿಚಾರ ಅಂತ ಹೇಳ್ಬೋದು. ನಿಮಗೆ ಹೊರಗಡೆ ತೋರಿಸ್ತೀನಿ ಇವಾಗ ಹೊರಗಡೆ ಹೇಗಿದೆ ಅಂತ ಇಲ್ಲಿ ನಿಮ್ಗೆ ರಸ್ತೆ ಸಹ ಕಾಣಲ್ಲ, ಅಷ್ಟು ಮಂಜು ಕಟ್ಟಿದ ವಾತಾವರಣ ಅಂತೇಳಿ ಇಲ್ಲಿ ಹೇಳ್ಬೋದು. ಇದು ಎಂಟ್ರೆನ್ಸ್ ಇರುತ್ತೆ. ಎಂಟ್ರೆನ್ಸಲ್ಲಿ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ತುಂಬ ಮಬ್ಬಾಗಿದೆ, ತುಂಬ ಮಳೆ ಸಹ ಬರ್ತಾ ಇದೆ. ಅಷ್ಟು ವಾತಾವರಣದ ನಡುವೆ ಇಲ್ಲಿ ಸುಂದರವಾದ ಪರಿಸರವನ್ನು ನೀವು ನೋಡಿ ಆನಂದಿಸಿ, ವಸ್ತುಗಳ ಪ್ರದರ್ಶನವನ್ನು ನೋಡಿ ಅಲ್ಲಿ ನಿಮ್ಮ ಅನಿಸಿಕೆಗಳನ್ನ ಬರೆದು ದಯವಿಟ್ಟು ನೀವು ಹೋಗ್ಬೋದು. Thank you.